ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ. ಅಯೋಧ್ಯೆಯಲ್ಲಿ ರಾಮನ ಪ್ರತಿಷ್ಠಾಪನೆ ಅಂಗವಾಗಿ ಅಗರ ಗ್ರಾಮದಲ್ಲಿ ಇಂದು ವಿಶೇಷ ರಾಮನ ವಿಗ್ರಹವನ್ನು ತಯಾರಿಸಿ ರಥದ ಮೂಲಕ ಮೆರವಣಿಗೆ ಮಾಡಲಾಯಿತು.
ಈ ದಿನ ಇಡೀ ದೇಶದಲ್ಲಿ ಶ್ರೀರಾಮನ ನವಮಿ ಥರ ಹಬ್ಬ ಇಡೀ ಪ್ರಪಂಚದಲ್ಲಿ, ಇಡೀ ದೇಶದಲ್ಲಿ ಹಬ್ಬ ನಡೀತಾ ಇದೆ. ಶ್ರೀರಾಮರ ದೇವರ ವಿಗ್ರಹ ಇವತ್ತು ಕೂರಿಸ್ತಾರೆ. ಇದು 500 ವರ್ಷಗಳಿಂದ ನಾವು ಫೈಟ್ ಮಾಡ್ತಾ ಇದ್ದಂಥ ಈ ಹಬ್ಬವನ್ನು ಇವತ್ತು ಆಚರಣೆ ಮಾಡ್ತಾಯಿದ್ದೀವಿ. ಆವತ್ತು ಕರಸೇವಕ 92ನಲ್ಲಿ ಕರಸೇವಕನಾಗಿ ಹೊರಟು ಅಯೋಧ್ಯೆಯಲ್ಲಿ ನಾವು ದೇವರ ದರ್ಶನವನ್ನು ಮಾಡಿದ್ವಿ, ಒಡೆದಿದ್ವಿ, ತಂದಿದ್ವಿ, ಕಟ್ಟಿದ್ವಿ. ಇವಾಗ ಅದೇ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡ್ತಾಯಿದ್ದೀವಿ. ಇಡೀ ಪ್ರಪಂಚಕ್ಕೆ ಖುಷಿ, ಇಡೀ ದೇಶಕ್ಕೆ ಖುಷಿ. ಎಲ್ಲ ಹಿಂದೂಗಳು ಕೂಡ ಇವತ್ತು ಪ್ರಪಂಚದಲ್ಲಿ ನಲಿದು ಅಲೆದಾಡ್ತಾ ಇದ್ದಾರೆ. ಆದ್ದರಿಂದ ದಯವಿಟ್ಟು ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ ಮತ್ತು ಈ ದೇಶಕ್ಕೆ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಇವತ್ತೇನು ತಾವು ಸೇರಿದ್ದೀರಾ, ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ. ಇಡೀ ದೇಶದಲ್ಲಿ ಈ ದೇವರು ಶ್ರೀರಾಮ ದೇವರು ಎಲ್ಲ ಇನ್ನು ಮುಂದೆ ಎಲ್ಲ ಹಿಂದೂಗಳಿಗೂ ಈ ದೇಶಕ್ಕೆ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಕಾಂಗ್ರೆಸ್ಸು BJP ಇಲ್ಲ ಸರ್, ಇಡೀ ದೇಶದಲ್ಲಿ ಹಬ್ಬ ಶ್ರೀರಾಮನವಮಿ ಥರ ದೇಶದಲ್ಲಿ ರಾಮನ ಜೀರ್ಣೋದ್ಧಾರ ಆಗ್ತಾಯಿದೆ. ಇಡೀ ದೇಶಕ್ಕೆ ಒಳ್ಳೇದಾಗ್ತದೆ, ಪ್ರಪಂಚಕ್ಕೆ ಒಳ್ಳೇದಾಗ್ತದೆ. ಮೋದಿ ಇರೋವರೆಗೂ ಈ ದೇಶನ ಯಾರು ಏನೂ ಮಾಡೋಕ್ಕಾಗೋದಿಲ್ಲ. ಮುಂದೆ ಕಾಂಗ್ರೆಸ್ ಅಲ್ಲ, BJP ದಳ ಅಲ್ಲ, ಇಲ್ಲಿ ಯಾವುದೇ ಪಾರ್ಟಿ ಕೂಡ ನಿಲ್ಲೋದಿಲ್ಲ. BJP ಮುಂದೆ ಬರ್ತದೆ, ಮೋದಿ ಬರ್ತಾರೆ, ಈ ದೇಶವನ್ನು ಉದ್ಧಾರ ಮಾಡ್ತಾರೆ. ನಾವು ನೀವೆಲ್ಲ ಆರಾಮಾಗಿ ಸಂತೋಷವಾಗಿರ್ಬೋದು. ನೀವು ಇವತ್ತು ಕಾಣ್ತಾ ಇರೋ ದೃಶ್ಯ ನೋಡಿದ್ರೆ ಇಡೀ ದೇಶದಲ್ಲಿ ಹಿಂದೂಗಳೆಲ್ಲ ಒಂದಾಗಿ ಕುಡಿದಾಡ್ತಾ ಇದ್ದಾರೆ, ಅಳೆದಾಡ್ತಾ ಇದ್ದಾರೆ. ಇದು ನೋಡಿ ಅಷ್ಟೇ, ಯಾವ ಕಾಂಗ್ರೆಸ್ನವರು ಏನು ಮಾಡೋಕ್ಕಾಗೋದಿಲ್ಲ.
ಇವತ್ತು ನಮ್ಮ ಅಗರ ಗ್ರಾಮದಲ್ಲಿ ಎಲ್ಲ ಸಾಂಸ್ಕೃತಿಕ ಮತ್ತು ದೇವರ ಮೆರವಣಿಗೆ ಮತ್ತು ಬೆಳಗ್ಗಿನ ಸಂಜೆವರೆಗೂ ಪ್ರಸಾದ ತೀರ್ಥಗಳು ಎಲ್ಲ ಕೂಡ ಭಕ್ತಾದಿಗಳಿಗೆ ನೀಡ್ತಾ ಇವತ್ತಿನ ದಿನ ಸಂಭ್ರಮಾಚರಣೆ ನಾವು ಇಲ್ಲಿ ಅಗರದಲ್ಲಿ ಮಾಡ್ತಾ ಇದ್ದೀವಿ. ಎಲ್ಲ ನಮ್ಮ BJP ಕಾರ್ಯಕರ್ತರು ಮತ್ತು ಎಲ್ಲ ನಮ್ಮ ಗ್ರಾಮಸ್ಥರು ಸೇರಿ ಇಲ್ಲಿ ಒಂದು ಆಚರಣೆ ಮಾಡ್ತಾ ಇದ್ದೀವಿ. ಬೆಳಗ್ಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಭಜನೆ ಮತ್ತು ಭರತನಾಟ್ಯ ಮತ್ತು ಮಕ್ಕಳಿಂದ ಒಂದು ಕೋಲಾಟ ಮತ್ತು ನೃತ್ಯ ಮತ್ತು ಸಂಜೆ ಭಜನೆ ಮುಖಾಂತರ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾ ಇದ್ದೀವಿ. ಯಂಗ್ಸ್ಟರ್ಸ್ಗೆ ಯಾವ ರೀತಿ ನಮ್ಮ ರಾಮನ ಒಂದು ಉದ್ಭವವಾದ ಮತ್ತು ಅವರ ಪುರಾಣವನ್ನು ಎಲ್ಲರೂ ಕೂಡ ತಿಳ್ಕೊಂಡು ಇಡೀ ನಮ್ಮ ಭಾರತ ಈಗ ರಾಮರಾಜ್ಯ ಕಡೆ ಹೋಗ್ತಾ ಇದೆ. ಅದೇ ರೀತಿ ಎಲ್ಲರಿಗೂ ಕೂಡ ಒಂದು ಪ್ರೇರಣೆ ಸಿಕ್ಕಿ ಅವರು ಕೂಡ ರಾಮನ ಹಾದಿಯಲ್ಲಿ ನಡಿಬೇಕು ಅಂತ ಇದೆ.
ಕಾರ್ಯಕ್ರಮದಲ್ಲಿ ಮಾಜಿ ಪಾಲಿಕೆ ಸದಸ್ಯ ಗುರುಮೂರ್ತಿ ರೆಡ್ಡಿ, Bommanahalli ಯುವ ಮೋರ್ಚಾ ಅಧ್ಯಕ್ಷ ಲಕ್ಷ್ಮಣ ರೆಡ್ಡಿ, ಬಿಜೆಪಿ ಮುಖಂಡ ಎಎಂ ನರಸಿಂಹಮೂರ್ತಿ ಮೊದಲಾದವರು ಉಪಸ್ಥಿತರಿದ್ದರು.
श्यामल सकल सुगामी सक्षम राम मर्यादा पुरुषोत्तम दशरथ नंदन संयमधारी प्रीत सदा से चलती आई ऐसे उत्तम कुल के तेजस्वी है राघव राम रघुराई।
ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.